ಅಳೀರಿ ಅಳೀರಿ, ಅವನ್ ಟೇಪ್ ಅವನ್ ಟೇಪ್ ಹಿಡೀರಿ.
ಪ್ರತಿಯೊಂದು ಟೇಪ್ ಹಾಕಿ ಅಳತೆ ಮಾಡ್ತಾ ಇದ್ದಾರೆ ಸಾರ್ವಜನಿಕರು. ಅವ್ರದ್ದು ಟೇಪಲ್ಲಿ ಕೂಡ ಮೋಸ ಇತ್ತು.
ಈಗ ಇಂಜಿನಿಯರ್ ಹೇಳ್ತಾ ಇದ್ದಾರೆ ರಾಷ್ಟ್ರೀಯ ಹೆದ್ದಾರಿಯವರು, ಜನ ಬೈದ ಮೇಲೆ, ಜನ ಇಲ್ಲಿ ಎಳ್ಕೊಂಬಂದ್ಮೇಲೆ ನನಗೆ ಗೊತ್ತಾಯ್ತು ಅಂತಾರೆ. ಇವು ಇಂಜಿನಿಯರ್ ಆಗಕ್ಕೆ ನಾಲಾಯಕ್ ಇವರು. ರಾಷ್ಟ್ರೀಯ ಹೆದ್ದಾರಿಯವರು ಕೊಳ್ಳೆ ಹೊಡಿತಾ ಇದ್ದಾರೆ ಸಾಗರ ನಗರದಲ್ಲಿ. ನಮ್ಮ ಸಂಸದರು ಮತ್ತು ಶಾಸಕರು ಎಲ್ಲಿದ್ದಾರೆ, ಅವ್ರು ಏನು ಹೇಳ್ತಾರೆ, ಅವ್ರಿಗೇನಾದ್ರು ಈ ಊರಿನ ಬಗ್ಗೆ ಜವಾಬ್ದಾರಿ ಇದೆಯಾ ಅನ್ನೋದು ಜನರ ಎದುರಿಗೆ ಈಗ ಅವ್ರ ಕೂಡಲೇ ಕ್ರಮ ಕೈಗೊಂಡು ಸಾಬೀತು ಮಾಡಬೇಕು. ಇದು ಬೇಕಾಬಿಟ್ಟಿ ಮಾಡ್ತಾ ಇದ್ದಾರೆ. ಒಂದು ನಿಯಮ ಇಲ್ಲ. ರಾಷ್ಟ್ರೀಯ ಹೆದ್ದಾರಿ ಅಂದ್ರೆ ಕೇಂದ್ರ ಸರ್ಕಾರದ್ದು ಬಹಳ ಬಿಗಿ ಅಂತ ಜನ ತಿಳ್ಕೊಂಡಿದ್ರು. ಇದು ಇವರು ಬೇರೆ ಬೇರೆ ಆಮಿಷಗಳಿಗೆ, ಬೇರೆ ಬೇರೆ ಪ್ರಭಾವಗಳಿಗೆ ಒಳಗಾಗಿ, ಈಗ ಉದಾಹರಣೆಗೆ ಹಳೆ ಬಸ್ ಸ್ಟ್ಯಾಂಡ್ ಎದುರುಗಡೆ 10 ಅಡಿ ಜಾಗವನ್ನು ಒಂದ್ ಸೈಡ್ ಬಿಟ್ಟಿದ್ದಾರೆ, ಇನ್ನೊಂದ್ ಕಡೆ 10 ಅಡಿ ಒಳಗಡೆ ತಗೊಳ್ತಾರೆ. ಇಲ್ಲಿ ನೋಡಿದ್ರೆ ಇದೇ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ. ಜನ ಬೀದಿಗಿಳಿದು ಇವರಿಗೆ ಬುದ್ಧಿ ಕಲಿಸೋದ್ರೊಳಗೆ ಇವರು ಸರಿಯಾಗಿ ಪಾಠ ಕಲಿಬೇಕು. ಎಲ್ಲಿದ್ದಾರೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಎಲ್ಲಿದ್ದಾರೆ ಎಕ್ಸಿಕ್ಯೂಟಿವ್ ಇಂಜಿನಿಯರು, MLA ಏನ್ ಹೇಳ್ತಾರೆ, MP ಏನ್ ಹೇಳ್ತಾರೆ ಅಂತ ನಾನು ಜನರ ಎದುರಿಗೆ ಹೇಳ್ಬೇಕು. ಅದೇ ಓಟ್ ತಗೊಳ್ಳೋದಕ್ಕೆ ನಾಲಾಯಕ್ಕಾಗಿ ಬಂದು ಇಲ್ಲಿ ಮಾತಾಡೋದಲ್ಲ. ಈಗ ಜನರ ಪರವಾಗಿ ಈ ತಾರತಮ್ಯ ಇದು ಏನಂದ್ರೆ ಇಡೀ ಊರಿನ ಸೌಂದರ್ಯಕ್ಕೆ ಎಷ್ಟು ಅಗಲ ಮಾಡಬೇಕು ಅಷ್ಟು ಮಾಡದೇ ಇದ್ರೆ ಜನರಿಗೆ ನಷ್ಟ. ಇವ್ರ ಅಪ್ಪನ ಮನೆ ದುಡ್ಡಲ್ಲ ಇದು, ಜನರ ದುಡ್ಡಲ್ಲೇ ಕೆಲಸ ಆಗ್ತಾ ಇರೋದು ಇದು ಕೇಂದ್ರ ಸರ್ಕಾರದ್ದು. ಹಾಗಾಗಿ ಇದ್ರ ಬಗ್ಗೆ ತಕ್ಷಣನೇ ಈ ಇಂಜಿನಿಯರ್ ದುರ್ಬಲ ಇದ್ದಾನೆ, ಅಸಿಸ್ಟೆಂಟ್ ಇವನು ಯಾರೋ ಅಸಿಸ್ಟೆಂಟ್ ಇಂಜಿನಿಯರ್ ಬಂದಿದ್ದಾನೆ, ಜನ ಎಲ್ಲ ಜೋರು ಮಾಡಿದ್ಮೇಲೆ ನನ್ಗೆ ಗೊತ್ತಾಯಿತು ಅಂತಾನೆ. ಈ ಊರು ನೋಡಿಲ್ಲ, ಈ ಚರಂಡಿನೂ ನೋಡಿಲ್ಲ, ಏನೂ ನೋಡಿಲ್ಲ. ದುಡ್ಡು ಹೊಡೆಯಕ್ಕೆ, ಕೊಳ್ಳೆ ಹೊಡೆಯಕ್ಕೆ ದುಡ್ಡನ್ನ ಈ ಕಾಂಟ್ರಾಕ್ಟ್ರು, ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರು, ಕೆಲವು ಜನಪ್ರತಿನಿಧಿಗಳು ಸೇರಿ ಇದನ್ನು ಬೋಗಸ್ ಮಾಡ್ತಿದ್ದಾರೆ ಅನ್ನೋದು ಸಾಬೀತಾಗಿದೆ.
ಸರ್, ಜನರಿಗೆ ಏನಂತೀರಾ ನೀವು?
ಜನ ಏನಿಲ್ಲ, ಹಿಡಿದು ಈಗ ನೀವೆಲ್ಲರೂ ಒಟ್ಟಾಗಿದ್ದೀರಲ್ಲ, ಇವ್ರಿಗೆ ಧಿಕ್ಕಾರ ಕೂಗ್ಬೇಕು. ಆ ಚರಂಡಿ ನೀರಲ್ಲಿ ಇಳಿಸಿ ಅಲ್ಲೇ ನಿಲ್ಲಿಸ್ಬೇಕು, ಇವ್ರಿಗೆ ಪನಿಷ್ಮೆಂಟ್ ಕೊಡಬೇಕು. ಇವ್ರ ಮೇಲಾಧಿಕಾರಿಗಳು ಬಂದು ಸರಿಯಾಗಿ ತೀರ್ಮಾನ ಮಾಡಬೇಕು.
ಧನ್ಯವಾದಗಳು ಸರ್, thank you.
ಎಷ್ಟು ಅವೈಜ್ಞಾನಿಕವಾಗಿದೆ, ಎಷ್ಟು ನೆಗ್ಲಿಜೆನ್ಸ್ ಇದ್ದಾರೆ ಇಂಜಿನಿಯರು.
ಖಂಡಿತ ಖಂಡಿತ.
ಇವರಿಗೆಲ್ಲ ಸೂಪರ್ವೈಸಿಂಗ್ ಮಾಡಲಿಕ್ಕೆ ನಾಲಾಯ್ಕಿದ್ದಾರೆ, ಆ ಕರ್ತವ್ಯನ ಲೋಪ ಮಾಡ್ತಿದ್ದಾರೆ. ಇವರಿಗೆ ಸೂಕ್ತವಾದಂಥ ರಾಷ್ಟ್ರೀಯ ಅಧಿಕಾರಿಯ ಹೆಚ್ಚಿನ ಅಧಿಕಾರಿ ಯಾರಿದ್ದಾರೆ, ಇವ್ರನ್ನ ಅಮಾನತಲ್ಲಿಟ್ಟು ಇವರಿಂದ ಆಗಿರ್ತಕ್ಕಂಥ ವಂಚನೆಗೆ ಇವರಿಗೆ ಸರಿಯಾದಂಥ ಜನ ಬುದ್ಧಿ ಕಲಿಸ ಸಾಗರ ಜನ ಹೋರಾಟಗಾರರು ಇದೀವಿ ನಾವಿಲ್ಲಿ, ಬಿಡಲ್ಲ. ನ್ಯಾಯಯುತವಾಗಬೇಕು. ಸಮಾನವಾದಂಥ ಅಳತೆ ಟೇಪನ್ನು ಕತ್ತರಿಸ್ತಾರೆ ಅಂದರೆ ಎಂಥ ಭ್ರಷ್ಟ ಇವರು ಅರ್ಥ ಮಾಡ್ಕೊಳ್ಳಿ. ಅವ್ರ ಜೊತೆ ಬಿಲ್ಡಿಂಗ್ನವ್ರ ಜೊತೆ ಶಾಮೀಲಾಗಿ ದುಡ್ಡು ಪಡೆದು ಆ ಕಡೆಗೆ 3 ಅಡಿ ಬಿಟ್ಟು ಮೂಲ ಡ್ರೈನೇಜನ್ನು ಹೊರಗಡೆ ಡ್ರೈನೇಜ್ ಮಾಡ್ತಾ ಇರೋದು. ಇದಕ್ಕೆ ಕಾನೂನು ರೀತಿಯಾದಂಥ ಮೇಲಧಿಕಾರಿಗಳು ಕ್ರಮ ತಗೋಬೇಕು. MP ಮತ್ತು MLA ಇದಕ್ಕೆ ಸರಿಯಾದಂಥ ಕ್ರಮ ತಗೊಳ್ಳೋದ್ರೆ ಅವ್ರ ವಿರುದ್ಧವಾಗಿ ಹೋರಾಟ ಮಾಡೋಲ್ಲ ಮಾಡ್ತಾರೆ.
ಸರ್, ಇದೇ ಬಿಲ್ಡಿಂಗ್ ಅವ್ರು ನೋಡು, ಈ ಬಿಲ್ಡಿಂಗ್ ಉಳ್ಸೋಕ್ಕೋಸ್ಕರ ಈ ಒಂದು ಇದು ಮಾಡಿದ್ದಾರೆ ನೋಡಿ. ಅಲ್ಲಿ ಮೂರಲ್ಲ 4 ಅಡಿ ಮೇಲಿದೆ.
3 ಅಡಿ ಜಾಗ ಬಿಟ್ಟೆ, 4 ಅಡಿ ಜಾಗ.
4 ಅಡಿ ಕಲ್ಲದು, 4 ಅಡಿ ಕಲ್ಲಂದ್ರೆ 4 ಅಡಿ ಜಾಗ ಬಿಟ್ಟಿದ್ದಾರೆ, ಚರಂಡಿ ಮೇಲೆ ಕಟ್ಕೊಂಡಿದ್ದಾರೆ.